ಟೊಮ್ಯಾಟೊ ಬೆಲೆ ದಿಢೀರ್ ಕುಸಿತದಿಂದಾಗಿ ರಸ್ತೆಗೆ ಟೊಮ್ಯಾಟೊ ಚೆಲ್ಲಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿದೆ. ಕಳೆದ ಹಲವು ದಿನಗಳಿಂದ ಏರಿಳಿತವಾಗುತ್ತಿದ್ದ ಟೊಮ್ಯಾಟೊ ದರ ಈಗ ಕಳೆದ ಎರಡು ಮೂರು ದಿನಗಳಿಂದ ತುಂಬಾ ಬೆಲೆ ಕುಸಿತವಾಗಿದೆ. ಇಪ್ಪತ್ತು ಕೆಜಿ ತೂಕವುಳ್ಳ ಒಂದು ಟೊಮ್ಯಾಟೊ ಬಾಕ್ಸ್ಗೆ ಕೇವಲ ಮೂವತ್ತರಿಂದ ಐವತ್ತು ರೂಪಾಯಿಗೆ ಮಾತ್ರ ಮಾರಾಟವಾಗುತ್ತಿದ್ದು, ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಟೊಮ್ಯಾಟೊ ಬೆಳೆದ ರೈತರು ಈಗ ಕಣ್ಣೀರಿನಲ್ಲಿ ಕೈತೊಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೆಲವು ರೈತರು ಟೊಮ್ಯಾಟೊ ಹಣ್ಣುಗಳನ್ನು ಸಾರ್ವಜನಿಕರಿಗೆ ಪುಕ್ಕಟೆಯಾಗಿ ನೀಡಿದರೆ, ಇನ್ನು ಕೆಲವು ರೈತರು ರಸ್ತೆಗೆ ಚೆಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಚಲೋ ಚಲೋ ಆರ್ಸ್ಗೆ ಚಲೋ ಅದಾವ. ಫ್ರೀ. ಏ ಬಾಕ್ಸ್ ಲೇದ ಪುಟ್ಟಿ తీసుಕೊಂಡ್ರಾ ರೀ ಬಾಬಾ. ಏ ಸಾಲ್.
ಮಾಲ್ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ಏನು ರೀ, ಕ್ಲೀನಾಗಿ ಬರ್ತಾ ಇಲ್ಲ, ಅದೆಲ್ಲ ಸ್ವಲ್ಪ ಡ್ಯಾಮೇಜು ಐತಿ. ಆಮೇಲೆ ಈ ಸ್ವಲ್ಪ ನಾಲ್ಕೈದು ದಿವಸದಿಂದ ನಮ್ಮಲ್ಲಿ ಏನು ಹೊಳಪಾಗೈತಿ, ಆ ಹೊಳಪಿನ ಪ್ರಯುಕ್ತ ಈ ಮಾಲ್ ಸಾಕಷ್ಟು ಬರತ್ತೈತೆ ರೀ. ಅದಕ್ಕೆ ಅದಕ್ಕೆ ಅವ್ರಿಗೆ ರೈತರಿಗೂ ಸಿಟ್ಟೈತಿ, ಇಲ್ಲಂತ ನಾವು ದಲಾಲರಾಗಿ ಹೇಳಾಕತ್ತೀವಿ. ಇವತ್ತು ಖರೀದಿಗಾರರು ಮನಸ್ಸು ಮಾಡ್ತಾ ಇಲ್ಲ. ಏನಂದ್ರೆ ಅವತ್ತಿನ ದಿನಮಾನದಾಗ ಸಾವಿರ ಹದಿನೈದು ನೂರು ರೂಪಾಯಿ ಟಮಾಟಿ ಮಾರಿದವರು ಇವತ್ತು ಐವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಬಾಕ್ಸ್ ಮಾರತ್ತಾರ. ಅದಕ್ಕೆ ಅವರು ಇವತ್ತು ಭಾಳ ಸಿಟ್ಟಾಗ್ಯಾರ ರೈತರು. ಇದಕ್ಕೆ ಸರ್ಕಾರನೂ ಈ ಕಡೆ ಗಮನ ಕೊಡ್ಬೇಕು. ಸರ್ಕಾರಕ್ಕೆ ಗಮನ ಕೊಟ್ಟು ಅದಕ್ಕೊಂದು ಏನಾದರೂ ಒಂದು ಅವರಿಗೆ ಸಹಾಯಧನ ಆಗಲಿ ಮತ್ತೊಂದಾಗಲಿ ಮಾಡ್ಬೇಕು. ನಾವು ದಲಾಲರು ಎಷ್ಟು ಹೋಗ್ತಾವೋ ಅಷ್ಟು ಕೊಡತ್ತೀವಿ ರೀ. ಒಂದು ದಿನಕ್ಕೆ ಐನೂರು ಸಾವಿರ ಬಾಕ್ಸ್ ಬಂದ್ರೆ ಯಾರಿಗೆ ಕೊಡೋಕೆ ಸಾಧ್ಯ? ನಮ್ದು ಅಷ್ಟು ದೊಡ್ಡ ಪ್ರಮಾಣದ ಮಾರ್ಕೆಟು ಅಲ್ಲ. ಅದಕ್ಕೆ ನಮ್ಮ ಕೈಲಿ ಎಷ್ಟು ಹೊಕ್ಕೋ ಅಷ್ಟು ಮಾರಿದ್ದೀವಿ. ಉಳಿದ ಜನ ರೈತರೆಲ್ಲ ದಾರಿಗೆ ಚೆಲ್ಲಿ ಹೊಂಟ್ರ. ಅದಕ್ಕೆ ಸರ್ಕಾರ ಈ ಕಡೆ ಗಮನ ಕೊಟ್ಟು ರೈತರ ಸಲುವಾಗಿ ಏನಾದರೂ ಒಂದು ಪರಿಹಾರ ಕಂಡ್ಕೋಬೇಕಂತೇಳಿ ನಾನು ಘನ ರಾಜ್ಯ ಸರ್ಕಾರನ ಈ ಕಡೆ ಸ್ವಲ್ಪ ಗಮನ ಹರಿಸಿ ಇದು ಮಾಡ್ಬೇಕಂತೇಳಿ ಕೇಳ್ಕೊತೀನಿ. ಮಂಜುನಾಥ್ ಹೊಗ್ಸೊಪ್ಪಿನ, Lakshmeshwar, A P M C ದಲಾಲರು.